ಆಲ್ ಓವರ್ ಕರ್ನಾಟಕ ಅಂದ್ರೆ ಎನಿವೇರ್ ಅಂತ ಹಾಕಿ, ಇಲ್ಲಾಂದ್ರೆ ಒಂದು ಐದಾರು ಜಿಲ್ಲೆಗಳನ್ನ ನೋಟ್ ಮಾಡಿ, ಯಾವ ಜಿಲ್ಲೆಗಳಲ್ಲಿ ತಾವು ಸರ್ವಿಸ್ ಮಾಡಲಿ. ಆಯ್ತಾ? ಇವ್ರ ಸ್ಯಾಲ್ರಿ ಎಕ್ಸ್ಪೆಂಡಿಚರ್ ನೋಟ್ ಮಾಡಿ, ಸಿಕ್ಕಾಪಟ್ಟೆ ಬರಿಬೇಡ್ರಿ, ಅವ್ರು ನೋಟ್ ಮಾಡಿ. ಎಸ್, ನಿಮ್ಮಲ್ಲಿ ಕನ್ನಡ ಇಂಗ್ಲಿಷ್ ಕಮ್ಯುನಿಕೇಶನ್ ಇದ್ದವರು ಬರ್ಲಿಕ್ಕೆ ಹೋಗ್ಬೇಡಿ ಈ ವರ್ಡನ್ನ. ನಿಮ್ಗೆ ಏನಾದರೂ ಇಂಗ್ಲಿಷ್ ಕಮ್ಯುನಿಕೇಶನ್ ನೀಡ್ ಇತ್ತಂದ್ರೆ ಸ್ಪೋಕನ್ ಇಂಗ್ಲಿಷ್ ಕಲಿಲಿಕ್ಕೆ ಎಸ್ ಪಿ ಕೆ ಅಂತ ಹಾಕಿ. ಯಾರಿಗಾದ್ರೂ ಸ್ಪೋಕನ್ ಇಂಗ್ಲಿಷ್ ಇಂಟ್ರೆಸ್ಟೆಡ್ ಇದ್ರೆ ಎಸ್ ಪಿ ಕೆ ಅಂತ ಹಾಕಿ. ಸರ್ವಿಸ್ ಎಸ್ ಪಿ ಕೆ ಅಂದ್ರೆ ಸ್ಪೋಕನ್ ಇಂಗ್ಲಿಷ್ ನಿಮ್ಗೆ ನೀಡಿದೆ ಅಂತ ಅರ್ಥ. ನಿಮ್ಗೆ ಇಂಗ್ಲಿಷ್ ಕಮ್ಯುನಿಕೇಶನ್ ಚೆನ್ನಾಗಿದೆ ಅಂದ್ರೆ ಬರ್ಲಿಕ್ಕೆ ಹೋಗಬೇಡಿ, ಡೈರೆಕ್ಟ್ ಹೈರಿಂಗ್ ಮಾಡ್ಕೊಂಡ್ಬಿಡ್ತೇವೆ.
ಎಲ್ಲ ನಾವೇ ಕೊಡ್ತೀವಿ.
ಯಾರಾದರೂ
ಕೊಡ್ತೀವಿ. ಅಂದ್ರೆ ಒಂದೇ ಮಂತ್ ಮಾಡ್ಲಿಕ್ಕೆ ಬರೋಲ್ಲ.
ಹಂಗಲ್ಲ, ಅಕಸ್ಮಾತ್ ಏನೋ ಪ್ರಾಬ್ಲಮ್ ಬಂತು.
ಮೇಡಮ್, ನೀವು ಇಂಟು ಕೊಡೋರಿ ನೀರಾ.
ಅದಕ್ಕೆ ನಮ್ಮ ಭವಿಷ್ಯನ ರೂಪಿಸ್ಕೊಬೇಕಾದ್ರೆ ನಾವು ಏನ್ ಮಾಡ್ಕೊಂಡು ಹೋಗ್ಬೇಕು ಅದು. ಓಕೆ, ಹೇಳಿದ್ರ? ಹಾ, ಮಾತಾಡಿ ಈಗ. ಕೇಳಿದ್ರ ಯಾರಾದ್ರು? ಯಾಕೆ ಕಾಲೇಜಿಗೆ ಫ್ರೀಯಾಗಿ ಓದಿದ್ರ? ಕೆಲ್ಸಕ್ಕೆ ಹೋದ್ಮೇಲೆ ಫ್ರೀಯಾಗಿ ಕೆಲಸ ಮಾಡ್ಲಿಕ್ಕಾಗುತ್ತಾ? ಇಲ್ವಲ್ಲ, ಸ್ಯಾಲ್ರಿ ಬೇಕಲ್ವಾ? ಅಲ್ಲಿ ಬಂದು ನಮ್ಮಲ್ಲಿ ಬಂದು ಆ ಸಿ ಟಿ ಸಿ ಅಮೌಂಟಲ್ಲಿ ನಿಮಗೆ E S I, P F, canteen, ಇದು ಮೂರೇ ಡಿಡಕ್ಷನ್ ಆಗೋದು. ಇ ಎಸ್ ಐ ಅಂದ್ರೆ ಗೊತ್ತಿದೆಯಾ? ಎಷ್ಟು ಜನ ಗೊತ್ತಿದೆ ಇ ಎಸ್ ಐ ಅಂದ್ರೆ? ಗೊತ್ತಿದೆಯಮ್ಮ? ಗುಡ್, ಹೇಳಮ್ಮ. ಇ ಎಸ್ ಐ ಅಂದ್ರೆ?
Health security benefits.
ಎಲ್ಲ ಕೆಲಸ ಮಾಡಕ್ ಹೋಗಿರ ನೀವು?